ಬಸ್ಸು ಎಲ್ರಿಗೂ ನಮಸ್ಕಾರಗಳು. Welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಇವತ್ತು ಟಾಟಾ I P ಎಲ್ನಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ಅದೇ ರೀತಿಯಾಗಿ ಡೆಲ್ಲಿ ಕ್ಯಾಪಿಟಲ್ಸ್ನ ಮ್ಯಾಚ್ ಡೇ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಮ್ಯಾಚ್ ಎಲ್ಲ ಆಗ್ತಿದೆ, ಅದೇ ರೀತಿಯಾಗಿ ವಿನ್ ಪ್ರಿಡಿಕ್ಷನ್ ಪಿಚ್ಚಲ್ಲಿ ಯಾವ ಪಿಚ್ಚಲ್ಲಿ ಆಗ್ತಾ ಇದೆ, ಅದೇ ರೀತಿಯಾಗಿ ಪ್ಲೇಯಿಂಗ್ ಲೆವೆನ್ ಅನಾಲಿಸಿಸ್ ಯಾವ ವಿನ್ ವಿನ್ ಆಗುತ್ತೆ ಎಲ್ಲವನ್ನ ನಾನು ನಿಮಗೆ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ ಡೀಟೇಲ್ಸ್ ಮೂಲಕ. ಡೆಲ್ಲಿಗೆ ಎಷ್ಟು ಇಂಪಾರ್ಟೆಂಟ್ ಕೆ ಕೆ ಆರ್, ಅದೇ ರೀತಿಯಾಗಿ ಡೆಲ್ಲಿಗೆ ಈ ಮ್ಯಾಚ್ ವಿನ್ ಆದರೆ ಮಾತ್ರ ಒಂಥರ ಟೇಬಲಲ್ಲಿ ಒಂಥರ ಸಂಚಲನ ಮೂಡಿಸೋಕ್ಕಾಗೋದು, ಇಲ್ದಿದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ ಎಲ್ಲ ಟೀಮ್ಸ್ಗಳಿಗೂ ಕೂಡ ಇದೆರಡು ಟೀಮ್ಗೆ. ಅದಕ್ಕಾಗಿ ಅದರ ಪ್ರಿವ್ಯೂಗೆ ಸ್ವಾಗತ. ಅದಕ್ಕೂ ಮೊದಲಾಗಿ ಬೇಗನೆ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದೆ, ಬೇಗನೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಸ್ಟ್ರೇಟ್ ಅವೇ ಹೋಗೋದು, ಅದು ಎಲ್ಲ ಆಗ್ತಿದೆ ಅಂತ ಕೇಳಿದೆ. ಎಸ್, ಇದೊಂಥರ ಅರುಣ್ ಜೇಟ್ಲಿ ಸ್ಟೇಡಿಯಂ ಅಲ್ಲಿ ಆಗ್ತಿದೆ, ಡೆಲ್ಲಿ ಹೋಮ್ ಗ್ರೌಂಡ್ ಆಗಿರುವಂಥ ಅರುಣ್ ಜೇಟ್ಲಿ ಸ್ಟೇಡಿಯಂ. ಎಸ್, ಇಲ್ಲಿಯ first average first inning score ಬಂದ್ಬಿಟ್ಟು ಇದೆಲ್ಲ ಮ್ಯಾಟ್ರ್ ಆಗೋಕ್ಕಿಂತ ಹೆಚ್ಚಿನದಾಗಿ ನನ್ನ ಪ್ರಕಾರ ಇಲ್ಲಿ ಟಾಸ್ ಸಿಕ್ಕಾಪಟ್ಟೆ ಕ್ರೂಷಲ್ ಆಗಿದೆ. ಟಾಸ್ ವಿನ್ ಆದವರು ಚೇಸಿಂಗ್ ಕಡೆ ಹೋಗೋದು ಅಂತ ಹೌದು. ಹೋದ ಬಾರಿ ಡೆಲ್ಲಿ ಹೇಳಿತ್ತು ತಾ ಫಸ್ಟ್ ಬ್ಯಾಟಿಂಗ್ ಆಟ ಆಡ್ತೇವೆ ಅಂತ, ಆಮೇಲೆ ನೋಡಿದೆ ಚೇಸಿಂಗ್ ಈಸಿ ಆಯಿತು. ನಮ್ಮ ಆರ್ ಸಿ ಬಿ ಯಾವ ರೀತಿ ಒಳ್ಳೆ ಚಾಯ್ಸ್ನ ಮಾಡಿತ್ತು ಚೇಸಿಂಗ್ ಮಾಡಿಕೊಂಡು. ಅಂದರೆ ಸ್ಕೋರ್ ಡಿಪೆಂಡ್ಸ್ ಆನ್ ಯಾವ ರೀತಿ ಸ್ಕೋರ್ ಇರುತ್ತೋ ಅದ್ರ ಮೇಲೆ ಈಸಿಯಾಗಿ ಬ್ಯಾಟಿಂಗ್ನ ಆಟ ಆಡ್ಬೋದು. ನಮ್ಮ ಆರ್ ಸಿ ಬಿಗೆ ಅದೇ ರೀತಿಯಾಗಿ ಆಗಿತ್ತು. ಪ್ರತಿ ಮ್ಯಾಚು ಕೂಡ ಆರ್ ಸಿ ಬಿ ಅದೇ ರೀತಿಯಾಗಿ ಚೇಸ್ ಡೌನ್ ಮಾಡ್ತಾ ಇತ್ತು. ಎಷ್ಟು ಸ್ಕೋರ್ ಬೋರ್ಡ್ ಇದೆಯೋ ಅದ್ರ ತಕ್ಕಾಗಿ ಆಟ ಆಡ್ತಿದ್ದೆ ಆರ್ ಸಿ ಬಿ. ಅದಕ್ಕಾಗಿ ಬೆಸ್ಟ್ ಫಿನಿಶ್ನ ಆರ್ ಸಿ ಬಿ ಕೊಡ್ತಾ ಇರೋದು. ಅದೇ ರೀತಿ ಇವತ್ತಿನ ಮ್ಯಾಚ್ ಕಡೆ ಬರ್ತಾ ಇದೆ. ಕೋಲ್ಕತ್ತಾ ಸಿಕ್ಕಾಪಟ್ಟೆ ಆರು ಪಾಯಿಂಟ್ಸ್ಗಳ ಮೂಲಕ ಆರ್ ಆ ಏಳನೇ ಸ್ಥಾನದಲ್ಲೇನೋ ಇದೆ ನನ್ನ ಪ್ರಕಾರ ಕೋಲ್ಕತ್ತಾ ನೈಟ್ ರೈಡರ್ಸ್. ಅದಕ್ಕಾಗಿ ಇವತ್ತು ಕೋಲ್ಕತ್ತಾಗೆ ಸಿಕ್ಕ ಮಸ್ಟ್ ವಿನ್ ಗೇಮ್. ಇವತ್ತು ವಿನ್ ಆಗದೆ ಕೋಲ್ಕತ್ತಾ ಕೂಡ ನನ್ನ ಪ್ರಕಾರ out of the I P L ಅಂತಾನೆ ಆಗುತ್ತೆ. ಅದಕ್ಕಾಗಿ ಕೋಲ್ಕತ್ತಾಗೂ ಕೂಡ ಮೇನ್ ಇಂಪಾರ್ಟೆಂಟ್ ಮ್ಯಾಚ್ ಆಗಿರೋದ್ರಿಂದ ಕೋಲ್ಕತ್ತಾ ಕೂಡ ಒಂಥರ ಪ್ರಿಫೇರ್ಡ್ ಹಾಕೊಂಡು ಬರ್ತಾ ಇದೆ. ಡೆಲ್ಲಿ ಕ್ಯಾಪಿಟಲ್ಸ್ ಕೂಡ ಹನ್ನೆರಡು ಪಾಯಿಂಟ್ಸ್ಗಳ ಮೂಲಕ ಇದ್ರೂ ಕೂಡ ಟಾಪ್ ಫೋರ್ಗೇನು ಬಂದ್ಬಿಟ್ಟು ಡೆಲ್ಲಿ ಕೂಡ ಇವತ್ತಿನ ಮ್ಯಾಚ್ ಸೋತ್ರೆ ಅವರು ಮತ್ತೂ ಕೂಡ ಬಾಟಮಲ್ಲಿ ಬಂದ್ಬಿಡ್ತಾರೆ. ಹೋದ ಬಾರಿ ಯಾವ ರೀತಿ ರಾಜಸ್ಥಾನ್ಗಾಗಿತ್ತು ಅದೇ ರೀತಿಯಾಗಿ ಈ ಬಾರಿ ಡೆಲ್ಲಿ ಮತ್ತೆ ಜಿ ಟಿ ಆಗ್ತಿದೆ. ಆಡಿರುವಂಥ ಈಗ ಹೋದ ಒಂದೊಂದು ಮ್ಯಾಚಲ್ಲಿ ಎರಡು ಟೀಮ್ ಕೂಡ ಸೋತಿದೆ. ಅದಕ್ಕಾಗಿ ಡೆಲ್ಲಿ ಕ್ಯಾಪಿಟಲ್ಸ್ ಮತ್ತೆ ಜಿ ಟಿ ಎರಡು ಕೂಡ ಟೇಬಲ್ ಟಾಪಲ್ಲಿ ಇದೆ. ಇವಾಗ ಫೋರ್ತ್ ಫಿಫ್ತ್ ಸ್ಲಾಟಿಗೆ ಬಂದು ಮುಟ್ಕೊಂಡಿದೆ ಅಂತಾನೆ ಹೇಳ್ಬೋದಾಗಿದೆ. ಅದರಲ್ಲೂ ಮುಂಬೈ ಇಂಡಿಯನ್ಸ್ ಕೂಡ ಆನ್ ಟಾಪಲ್ಲಿ ಇರೋದ್ರಿಂದ ಇದೆರಡು ಟೀಮ್ ಮಸ್ಟ್ ವಿನ್ ಮ್ಯಾಚ್ ಆಗಿದೆ. ಕೋಲ್ಕತ್ತಾ ಅದೇ ರೀತಿಯಾಗಿ ಕೋಲ್ಕತ್ತಾದಲ್ಲಿ ಮೇನ್ ಆಗಿ ಸ್ಟ್ರಗಲ್ಸ್, ಎಸ್ ಓಪನರ್ಸ್ಗಳೇ ಸ್ಟ್ರಗಲ್ ಮಾಡ್ತಿರೋದು. ಬ್ಯಾಟಿಂಗಲ್ಲಿ ಅಜಿಂಕ್ಯ ರಹಾನೆ ಒಂದು ಸ್ಕೀಪರ್ ಒಬ್ರು ಬಿಟ್ಟರೆ ಮತ್ತೆ ಯಾರು ಕೂಡ ಅಟ್ಯಾಕಿಂಗ್ ಆಟ ಆಡ್ತಾನೆ ಇಲ್ಲ. ಆಲ್ರೌಂಡರ್ಸ್ ಆಗಿರುವಂಥ ಆಂಡ್ರೆ ರಸಲ್, ನರೇನು ಯಾರು ಕೂಡ ಪವರ್ ಪರ್ಫಾರ್ಮೆನ್ಸ್ ಕೋಲ್ಕತ್ತಾ ನೈಟ್ ರೈಡರ್ಸ್ ಇಂದ. ಈ ಬಾರಿ ಸೀಸನ್ ಅಂತೂ ವರ್ಸ್ಟ್ ಪರ್ಫಾರ್ಮೆನ್ಸ್ ಕೋಲ್ಕತ್ತಾದಿಂದ ಬಂದಿದೆ. ಆ ರೀತಿ ಬ್ಯಾಟಿಂಗ್ ಡೆಪ್ತ್ ಇದ್ರು ಕೂಡ ಕೋಲ್ಕತ್ತಾದಿಂದ ಹ್ಯೂಜ್ ಎಕ್ಸ್ಪೆಕ್ಟೇಷನ್ ಇದ್ರು ಕೂಡ ಏನು ಕೂಡ ಅವ್ರಿಂದ ಬರ್ತಾನೆ ಇಲ್ಲ ಬ್ಯಾಟಿಂಗ್. ಅದೇ ರೀತಿಯಾಗಿ ಬೌಲಿಂಗಲ್ಲಿ ಬೌಲಿಂಗಲ್ಲಿ ವರುಣ್ ಚಕ್ರವರ್ತಿ ಒಬ್ರು ಬಿಟ್ಟರೆ ಮತ್ತೆ ಯಾರು ಕೂಡ ಪರ್ಫಾರ್ಮೆನ್ಸ್ ಮಾಡ್ತಾ ಇಲ್ಲ. ಸ್ಪಿನ್ನರ್ಸ್ಗಳಾಗಿ ನರೇನ್ ಸ್ವಲ್ಪ ಆಗ್ತಿದ್ದಾರೆ, ಅದೇ ರೀತಿ ಚಕ್ರವರ್ತಿ ಮೇನ್ ಆಗಿ, ಹರ್ಷಿತ್ ರಾಣಾ ಒಂದು ಸ್ವಲ್ಪ ಎಕನಾಮಿಕಲ್ ಆಗಿದ್ದಾರೆ ಬಿಟ್ಟರೆ ವೈಭವ್ ಅರೋರೇ ಇಲ್ಲ. ಮತ್ತೆ ಯಾರು ಕೂಡ ಅಷ್ಟೊಂದು ಕಾಂಟ್ರಿಬ್ಯೂಷನ್ ಅಲ್ಲೇ ಕೊಡ್ತಾ ಇಲ್ಲ ಕೋಲ್ಕತ್ತಾಗೆ. ಅದಕ್ಕಾಗಿ ಈ ಬಾರಿ ಅವ್ರಿಗೆ ಬ್ಯಾಕ್ ಫೈರ್ ಆಗ್ತಾ ಇದೆ. ಇಲ್ಲಿ ಡೆಲ್ಲಿ ಕಡೆ ಬಂದ್ರೆ ಡೆಲ್ಲಿ ಕಡೆ ಹೋದ ಮ್ಯಾಚಲ್ಲಿ ಯಾವ ರೀತಿ ಬೌಲಿಂಗಲ್ಲಿ ಉಡೇಸ್ಕೊಟ್ರು, ಬೌಲಿಂಗಲ್ಲಿ ಸಿಕ್ಕಾಪಟ್ಟೆ ಅಂದರೆ ಏನು ಹೋಪ್ಲೆಸ್ ಬೌಲಿಂಗ್ನ ಹಾಕಿದ್ದು ನಮ್ಮ ಆರ್ ಸಿ ಬಿ ಜೊತೆಗೆ. ಆ ರೀತಿ ಬೆಸ್ಟ್ ಬ್ಯಾಟಿಂಗ್ನ ನಮ್ಮ ಆರ್ ಸಿ ಬಿ ಮಾಡಿದ್ದು ಸ್ಕಿಲ್ಫುಲ್ ಆಗಿ. ಅದಕ್ಕಾಗಿ ಡೆಲ್ಲಿ ಕ್ಯಾಪಿಟಲ್ಸ್ನ ಮಟ್ಟ ಹಾಕ್ಲಿಕ್ಕೆ ಈಸಿ ಆಗೋದು. ಡೆಲ್ಲಿ ಕ್ಯಾಪಿಟಲ್ಸ್ ಪರವಾಗಿ ಅಕ್ಷರ್ ಪಟೇಲ್, ಕುಲ್ದೀಪ್ ಯಾದವ್ ಬೆಸ್ಟ್ ಬೌಲರ್ ಹಾಕೊಂಡಿದ್ದಾರೆ. ಫಾಸ್ಟ್ ಬೌಲರ್ಸ್ ಕಡೆ ಕಡೆಗೆ ಸ್ವಲ್ಪ ಧ್ಯಾನ ಕೊಟ್ಟರೆ ಡೆಲ್ಲಿ ಕ್ಯಾಪಿಟಲ್ಸ್ ಈಸಿ ಆಗುತ್ತೆ ಮ್ಯಾಚ್ ವಿನ್ ಆಗಲಿಕ್ಕೆ. ನನ್ನ ಪ್ರಕಾರ ಇವತ್ತು ಕೋಲ್ಕತ್ತಾ ವಿನ್ ಆದರೆ ನಮ್ಮ ಆರ್ ಸಿ ಬಿಗೆ ಸ್ವಲ್ಪ ಅಡ್ವಾಂಟೇಜ್ ಹೆಚ್ಚಿದೆ ಅಂತಲೇ ಹೇಳ್ಬೋದಾಗಿದೆ. ಡೆಲ್ಲಿ ಕ್ಯಾಪಿಟಲ್ಸ್ ಎಲ್ಲಿರ್ತಾರೋ ಅಲ್ಲೇ ಇರ್ತಾರೆ. ಡೆಲ್ಲಿ ಕ್ಯಾಪಿಟಲ್ಸ್ ಆದಷ್ಟು ಮ್ಯಾಚಸ್ಗಳನ್ನು ಸೋತ್ರೆ ಬಾಟಮಲ್ಲಿರುವಂಥ ಟೀಮ್ಸ್ಗಳಿಗೂ ಕೂಡ ಈಸಿ ಆಗುತ್ತೆ. ನನ್ನ ಪ್ರಕಾರ ಡೆಲ್ಲಿ ವಿನ್ ಆಗತ್ತೆ ಇವತ್ತಿನ ಮ್ಯಾಚ್. ನಮ್ಮ ಆರ್ ಸಿ ಬಿ ಆಗ್ಲಿಕ್ಕಾಗಿ ಹೋದ ಮ್ಯಾಚ್ ವಿನ್ ಆಗೋದಷ್ಟು ಬೆಟರ್. ಇಲ್ದಿ ಡೆಲ್ಲಿನ ಆನ್ ಟಾಪಲ್ಲಿ ಇದ್ದು ಆ ರೀತಿ ಬೆಸ್ಟ್ ವಿಕೆಟ್ಸ್, ಅರ್ಲಿ ವಿಕೆಟ್ಸ್ಗಳನ್ನ ತೆಗೆದುಕೊಟ್ಟಿರೋದ್ರಿಂದ ಡೆಲ್ಲಿ ವಿನ್ ಆಗ್ತಿತ್ತು. ಆದರೆ ಆರ್ ಸಿ ಬಿ ಆಗೋಕ್ಕಾಗಿ ಚೇಸ್ ಡೌನ್ ಮಾಡಿತ್ತು. ಒಟ್ಟಿನಲ್ಲಿ ಡೆಲ್ಲಿ ಕಡೆ ಬಂದು ಓಪನರ್ಸ್ಗಳು ಆಟ ಆಡಬೇಕು. Faf du Plessis, Abhishek Porel big ಸ್ಟಾರ್ಟ್ನ ಕೊಡಬೇಕಾಗತ್ತೆ. ಕರುಣ್ ನಾಯರ್ ಅವರು ಆಡಬೇಕಾಗತ್ತೆ, ಕೆ ಎಲ್ ರಾಹುಲ್ ಅವರು ಆಟ ಆಡಬೇಕಾಗತ್ತೆ. ಅವ್ರ ಮೇಲೆ ನಿಂತ್ಕೊಂಡಿದೆ. ಇವಾಗ ಪ್ಲೇಯಿಂಗ್ ಲೆವೆನ್ ಕಡೆ ಬಂದೆ ಕೋಲ್ಕತ್ತಾದ ಮೊದಲೇದಾಗಿ ತೆಗೆದುಕೊಂಡ್ರೆ ಎಸ್ ಗುರ್ಬಾಜ್ ಜೊತೆಗೆ ನನ್ನ ಪ್ರಕಾರ ಕ್ವಿಂಟನ್ ಡಿಕಾಕ್ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ ತ್ರೀಯಲ್ಲಿ ರಹಾನೆ, ನಂಬರ್ ಫೋರಲ್ಲಿ ರಘುವಂಶಿ, ನಂಬರ್ ಫಿಫ್ತಲ್ಲಿ ವೆಂಕಟೇಶ್ ಅಯ್ಯರ್, ನಂಬರ್ ಸಿಕ್ಸ್ತಲ್ಲಿ ರಿಂಕು, ನಂಬರ್ ಸೆವೆಂತಲ್ಲಿ ಆಂಡ್ರೆ ರಸಲ್, ನಂಬರ್ ಏಯ್ತಲ್ಲಿ ರಮಣದೀಪ್ ಸಿಂಗ್, ನೆಕ್ಸ್ಟ್ ಸ್ಪೆನ್ಸರ್ ಜಾನ್ಸನ್, ವೈಭವ್ ಅರೋರಾ, ಹರ್ಷಿತ್ ರಾಣಾ, ವರುಣ್ ಚಕ್ರವರ್ತಿ. ಇದು ನನ್ನ ಕೆ ಕೆ ಆರ್ನ ಪ್ಲೇಯಿಂಗ್ ಲೆವೆನ್ ಆಗಿದೆ. ಅದೇ ರೀತಿ ಡೆಲ್ಲಿ ಕ್ಯಾಪಿಟಲ್ಸ್ ಪ್ಲೇಯಿಂಗ್ ಲೆವೆನ್ ತೆಗೆದುಕೊಂಡ್ರೆ ಎಸ್ ಫ್ಯಾಫ್ ಡು ಪ್ಲೆಸಿ ಅವರ ಜೊತೆಗೆ ಅಭಿಷೇಕ್ ಪೋರಲ್, ನಂಬರ್ ತ್ರೀಯಲ್ಲಿ ಕೆ ಎಲ್, ನಂಬರ್ ಫೋರಲ್ಲಿ ಕರುಣ್ ನಾಯರ್, ನಂಬರ್ ಫಿಫ್ತಲ್ಲಿ ಟ್ರಿಸ್ಟನ್ ಸ್ಟಬ್ಸ್, ನಂಬರ್ ಸಿಕ್ಸ್ತಲ್ಲಿ ಅಕ್ಷರ್, ನಂಬರ್ ಸೆವೆಂತಲ್ಲಿ ಅಶುತೋಷ್, ನಂಬರ್ ಏಯ್ತಲ್ಲಿ ಮಿಚೆಲ್ ಸ್ಟಾರ್ಕ್, ನೈನ್ತಲ್ಲಿ ಕುಲ್ದೀಪ್, ಟೆಂತಲ್ಲಿ ಮುಖೇಶ್ ಕುಮಾರ್, ಆಮೇಲೆ ವಿಪ್ರಾಜ್ ಅವರು ಒಂದು ಆ್ಯಡ್ ಆಗ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಬೆಸ್ಟ್ ಇದೆ ಇವ್ರದ್ದು ಕೂಡ ಬ್ಯಾಟಿಂಗ್ ಲೈನಪ್ಪು, ಬೌಲಿಂಗ್ ಲೈನಪ್ ಎರಡು ಕೂಡ ಖಡಕ್ ಹಾಕೊಂಡಿದೆ. ಆದರೆ ವಿನ್ನಿಂಗ್ ಸ್ಟ್ರೀಕ್ಗೆ ಡೆಲ್ಲಿ ಕ್ಯಾಪಿಟಲ್ಸ್ ಒಂದ್ಸಲಿ ಮರಳಿದ್ರೆ ಅವ್ರನ್ನ ಕಟ್ಟಾಕ್ಲಿಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಒಟ್ಟಿನಲ್ಲಿ ಇವತ್ತಿನ ಮ್ಯಾಚ್ ವಿನ್ ಪ್ರಿಡಿಕ್ಷನ್ ಕಡೆ ಬಂದರೆ ಇಲ್ಲಿ ಪಿಚ್ ರಿಪೋರ್ಟು ಕೂಡ ಅದೇ ರೀತಿ ಹೇಳುತ್ತೆ. ಚೇಸಿಂಗ್ ಆದ್ರೆ ಈಸಿ ಆಗುತ್ತೆ, ಡಿಫೆಂಡ್ ಆದ್ರೆ ಎರಡ್ನೂರ ಹತ್ತತ್ರ ನೋಡಿದ್ರೆ ಮತ್ತೆ ಡಿಫೆಂಡ್ ಮಾಡ್ಕೊಳ್ಳೋಕ್ಕಾಗುತ್ತೆ. ನನ್ನ ಪ್ರಕಾರ ಚೇಸಿಂಗ್ ಕಡೆನೇ ಟಾಸ್ ವಿನ್ ಆದವ್ರು ಹೋಗ್ತಾರೆ ಅಂತ ಅನ್ನಿಸ್ತದೆ. ಇವತ್ತಿನ ವಿನ್ ಪ್ರಿಡಿಕ್ಷನ್ ಕಡೆ ಬಂದರೆ ನಮ್ಮ ಆರ್ ಸಿ ಬಿಗೆ ಕೆ ಕೆ ಆರ್ ವಿನ್ ಆಗಬೇಕು. ಆದರೆ ಇಲ್ಲೇ ಸ್ಟ್ಯಾಟ್ ನೋಡ್ತಾ ಇದ್ರೆ ಡೆಲ್ಲಿ ಕ್ಯಾಪಿಟಲ್ಸ್ ಇವತ್ತಿನ ಮ್ಯಾಚ್ ವಿನ್ ಆಗುತ್ತೆ ವಿನ್ ಪ್ರಿಡಿಕ್ಷನ್ ಕಡೆ ಬಂದಂತ ನನ್ನ ಪ್ರಕಾರ ಅನ್ನಿಸ್ತದೆ. ನಿಮ್ಗೆ ಏನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇದಿಷ್ಟು ಡೆಲ್ಲಿ ಕ್ಯಾಪಿಟಲ್ಸ್ ಅದೇ ರೀತಿ ಕೋಲ್ಕತ್ತಾ ನೈಟ್ ರೈಡರ್ಸ್ನ ಮ್ಯಾಚ್ ಡೇ ಪ್ರಿವ್ಯೂ ಆಗಿತ್ತು. ನಿಮ್ಗೆ ಈ ವಿಡಿಯೋ ಇಷ್ಟ ಲಕ್ಷ ಕಮೆಂಟ್ ಮಾಡಿ. ನೀವು ಹೆಚ್ಚಿನ I P L ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.